ಇಂದು ಭಾರತ ಪಾಕಿಸ್ತಾನ ನಡುವೆ ಹೈ ವೋಲ್ಟೇಜ್ ಮ್ಯಾಚ್. ಭಾರತ ಗೆದ್ದು ಬರಲಿ ಅಂತ ಹಾರೈಸಿದ ಹುಬ್ಬಳ್ಳಿಯ ಯುವಕರು. ಪಾಕಿಸ್ತಾನವನ್ನ ಸೋಲಿಸುವುದಕ್ಕೆ ನಮ್ಮ ಟೀಮ್ ಸನ್ನದ್ಧರಾಗಿದ್ದಾರೆ. ಸೂರ್ಯಕುಮಾರ್ ಯಾದವ್ ನಾಯಕತ್ವಕ್ಕೆ ಜಯವಾಗುತ್ತೆ. ಇವತ್ತು ನೂರಕ್ಕೆ ನೂರರಷ್ಟು ಟೀಮ್ ಇಂಡಿಯಾ ಗೆದ್ದೇ ಗೆಲ್ಲತ್ತೆ, ಆಲ್ the best ಅಂತ ಶುಭ ಕೋರಿದ್ದಾರೆ ಹುಬ್ಬಳ್ಳಿಯ ಯುವಕರು. ಎಲ್ಲಾ ಕಡೆಯಲ್ಲೂ ಕೂಡ ಇದೇ ರೀತಿಯಾದಂಥ ಕ್ರೇಜ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರುವಂಥ ಕ್ರಿಕೆಟ್ ಅಭಿಮಾನಿಗಳನ್ನು ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಕೇಳೋಣ ಬನ್ನಿ ಏನು ಹೇಳಿದ್ದಾರೆ ಅಂತ.
ಹೈ ವೋಲ್ಟೇಜ್ ಮ್ಯಾಚ್ ಇದೆ. ಇಂಡಿಯಾ ವರ್ಸಸ್ ಪಾಕಿಸ್ತಾನ ಎರಡು ಬದ್ಧ ವೈರಿಗಳು ಇವತ್ತು ಸೆಣಸಾಟ ಮಾಡಲಿವೆ. ಇದರಲ್ಲಿ ಭಾರತ ಗೆದ್ದು ಬರಲಿ ಅಂತೇಳಿ ಹುಬ್ಬಳ್ಳಿ ಹೈದರು ಈಗಾಗಲೇ ಹಾರೈಸ್ತಾ ಇದ್ದಾರೆ. ಈ ಸಂಬಂಧಕ್ಕೆ ಹುಬ್ಬಳ್ಳಿ ಹೈದರ್ ಜೊತೆ ಇದ್ದಾರೆ, ಅವರನ್ನು ನಾನು ಮಾತಾಡ್ತೀನಿ. ಸರ್, ಇವತ್ತು ಹೈ ವೋಲ್ಟೇಜ್ ಮ್ಯಾಚ್ ಇದೆ, ಏನಾಗುತ್ತೆ sir match?
So obviously India will win. ಈಗ ನೀವು ಹೆಂಗೆ ಸೂರ್ಯ ಕಾಣತ್ತಿರಲ್ಲ, ಹಂಗೆ ಸೂರ್ಯ ಸೂರ್ಯಕುಮಾರ್ ಅದು ಶೈನ್ ಆಗ್ತಾನೆ ನಾಳೆ.
ಹಾಂ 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 ಹಾಂ
Okay, so lot of them talking about Usman Tariq, right? So he bowls like this in the way. So ಅಲ್ಲಿ ಅದು ಅವನು ಅಷ್ಟು ನೋಡಿ ಆಡ್ಬೇಕು ನಾವು, ಯಾಕಂದ್ರೆ ನಾವು ಪಾಸ್ ಆಗ್ತಾನೆ ಆ್ಯಕ್ಷನ್ದಲ್ಲಿ. ಅದು ನೋಡಿ ಆಡಿದ್ರೆ ಚಲೋ, ಯಾಕಂದ್ರೆ ಸ್ಲೋ ವಿಕೆಟ್ ಐತಿ. ಸೊ ಮೋಸ್ಟ್ಲಿ ಟೂ ಹಂಡ್ರೆಡ್ ಆಗಂಗಿಲ್ಲ, one seventy to one eighty score ಇರ್ತೈತಿ. ಸೊ ಅದು ಯಾರು ಸೆನ್ಸಿಬಲ್ ಆಡ್ತಾರೆ ಅವ್ರು ಗೆಲ್ತಾರೆ.
ಟಾಸ್ ಯಾರ ಕಡೆ ಆದ್ರೆ ಲಾಭ ಇಲ್ಲಿ?
So if you win the toss and choose to bat first, it will be obviously advantage.
Okay, thank you sir. ಇವತ್ತು ಹೈ ವೋಲ್ಟೇಜ್ ಮ್ಯಾಚ್ ಇದೆ, ಯಾರು ಗೆಲ್ಲುತ್ತೆ, ಏನಾಗುತ್ತೆ ಮ್ಯಾಚು?
ಪಾಕಿಸ್ತಾನ ಪ್ರಿಪರೇಷನ್ ಮಾಡಿ ಬಂದಿದೆ.
ಹ್ಞೂ ಭಾರತ ಭಾರತ ಗೆದ್ದೇ ಗೆಲ್ಲುತ್ತೆ.
ಲೈಕ್ ಇಂಡಿಯಾನು ಚಲೋ ಆಡ್ತಾ ಇದ್ದೇನೆ.
ಹ್ಞೂ
ಲೈಕ್ ಅಭಿಷೇಕ್ ಶರ್ಮಾ ಇಂಜರ್ಡ್ ಇದ್ದಾನೆ.
ಹ್ಞೂ
ಸಂಜು ಸ್ಯಾಮ್ಸನ್ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆಡ್ ಆಡ್ಕೋಬೇಕಾ.
ಹ್ಞೂ
ಪಾಕಿಸ್ತಾನ ಬೌಲಿಂಗ್ ಅಟ್ಯಾಕು ಭಾಳ ಚೆನ್ನಾಗಿದೆ.
ಹ್ಞೂ
ಲೈಕ್ ಎವ್ರಿ ಟೈಮ್ ಲೈಕ್ ಇಂಥ ಮ್ಯಾಚ್ ಸಿಗಾಕೆ ನೋಡೋಂಗಿಲ್ಲ.
ಭಾರತ ಗೆದ್ದು ಹ್ಞೂ ಹಾಂ ಹಾಂ
ಇವತ್ತು ಮ್ಯಾಚ ನೋಡಕ್ಕೆ ಚ ಅಂದ್ರೆ ಹಾಂ.
ಗೆದ್ದೇ ಗೆಲ್ತೀವಿ. ಓಕೆ, thank you. ಪುಟ್ಟ, ಇವತ್ತಿನ ಮ್ಯಾಚ್ ಬಗ್ಗೆ ಏನು ಹೇಳ್ತಿ? ಹ್ಞೂ
ಇವತ್ತು ಮ್ಯಾಚ್ ಮಸ್ತ್ ಮಜಾ ಬರ್ತೈತಿ. ಇವತ್ತು ಇಶಾನ್ ಕಿಶಾನ್ ಗ್ಯಾರಂಟಿ ಸೆಂಚುರಿ ಹೊಡೆಯೋದು ನಮ್ಗೆ ಗೊತ್ತೈತೆ.
ಹಾಂ ಹ್ಞೂ
ಇಶಾನ್ ಕಿಶಾನ್ ಮತ್ತು ಸ್ಯಾಮ್ಸನ್ ಫಾರ್ಮ್ ಒಳಗೆ ಅದಾನೆ.
ಹ್ಞೂ
ಮತ್ತು ಸೂರ್ಯಕುಮಾರ ಒಂದು ಆನ್ ಪಾರ್ಟ್ನರ್ ಆಗಿ ಇಬ್ಬರು ಸೆಂಚುರಿ ಹೊಡಿಬೇಕಂತ ಅಂದ್ಕೋತೀವಿ.
ಹ್ಞೂ
ಮತ್ತು ಅರ್ಷದೀಪ್ ವಿಕೆಟ್ ತೆಗೀಲಿ, ಗೆದ್ದೇ ಗೆಲ್ಲತ್ತೆ.
ಹ್ಞೂ ಗೆದ್ದೇ ಗೆಲ್ಲುತ್ತೆ ಇಂಡಿಯಾ. ಓಕೆ, thank you. ಪುಟ್ಟ, ಏನು ಹೇಳ್ತಿ ಇವತ್ತಿನ ಮ್ಯಾಚ್ ಬಗ್ಗೆ?
India India team the all the best, all the best to India.
ಹಾಂ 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 ಯಾರು ಆಡ್ಬೇಕು ಇವತ್ತು?
Suryakumar Yadav, Ishan Kishan, Samson.
ಹಾಂ, ಮತ್ತೆ ಹಾಂ ಹಾಂ ಗೆದ್ದೇ ಗೆಲ್ಲುತ್ತೆ ಇವತ್ತು ಇಂಡಿಯಾ.
ಗೆದ್ದೆ ಗೆದ್ದೆ.
ಹಾಂ, ಓಕೆ, thank you. ನಾವು ಸಹ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಭಾರತ ಗೆದ್ದೇ ಗೆಲ್ಲುತ್ತೆ. ಇವತ್ತು ಬದ್ಧ ವೈರಿಗಳನ್ನು ಇವತ್ತು ಮನೆಗಟ್ಟುವಂಥ ಕೆಲಸವನ್ನು ನಮ್ಮ ಭಾರತ ಆಟಗಾರರು ಮಾಡ್ತಾರೆ ಅನ್ನೋದು ಹುಬ್ಬಳ್ಳಿಯ ಕ್ರಿಕೆಟ್ ಅಭಿಮಾನಿಗಳ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.